ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಶ್ರೀ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇಲ್ಲಿ ತನಕ ಈ ಏಳು ವರ್ಷದ ಅನುಭವದಲ್ಲಿ, ಜ್ಯೋತಿಷ್ಯದ ಅನುಭವದಲ್ಲಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಯಾವತ್ತೂ ಈ ತರ ಮಾಹಿತಿ ಅಥವಾ ಸೊ ನಮ್ಮ ವಿದ್ಯಾರ್ಥಿಗಳಿಗಾಗಿರಬಹುದು ಅಥವಾ ನಮ್ಮ ಕ್ಲೈಂಟ್ಸ್ಗಾಗಿರಬಹುದು ಮೀಡಿಯಾ ಮುಖಾಂತರ ಮಾಹಿತಿನ ಸ್ಪ್ರೆಡ್ ಮಾಡಲಿಲ್ಲ. ಫಸ್ಟ್ ಟೈಮ್ ಸೊ ನಾನು ಈ ಒಂದು ವಿಷಯನ ಹೇಳಲಿಕ್ಕೆ ವಿತ್ ಪರ್ಮಿಷನ್. ಸೊ ಕೆಲವೊಮ್ಮೆ ನಾವು ಗುರುಗಳ ಪರ್ಮಿಷನ್ ತಗೊಂಡೇ ನಾವು ಹೇಳಿ ಮಾಹಿತಿ ಕೊಡ್ಬೇಕಾಗುತ್ತೆ. ಹಾಗಾಗಿ ಹಾಗೆ ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಇದನ್ನ ಲೈಕ್ ಬಿಫೋರ್ ಟ್ರಯಲ್ ಮಾಡಿ ಸೊ ರೆಮಿಡಿ ವರ್ಕ್ ಆಗಿದ್ರೆ ಮಾತ್ರನೇ ನಾವು ನೆಕ್ಸ್ಟ್ ಕೊಡ್ಲಿಕ್ಕೆ ಸಾಧ್ಯ, ಅದರ್ವೈಸ್ ಕೊಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಸೊ ತಡ ಮಾಡದೆ ವಿಡಿಯೋಗೆ ಹೋಗೋಣ. ಫಸ್ಟ್ ಟೈಮ್ ಏನಾದ್ರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೇನ್ಲಿ ಸೊ ನನ್ ತುಂಬಾ ಮುಖ್ಯವಾದಂತಹ ವಿಷಯನ ಇಲ್ಲಿ ಶೇರ್ ಮಾಡ್ತೀನಿ. ಅಕ್ಟೋಬರ್ ಹದಿನೈದನೇ ತಾರೀಕು ಒಳಗಡೆ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಸೊ ನೀವು ಯಾವಾಗಾದ್ರೂ ನೋಡಿ, ಸೊ ಶೇರ್ ಮಾಡಿ. ಸೊ ಇದ್ರಲ್ಲಿರೋ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಅಕ್ಟೋಬರ್ ಫಿಫ್ಟೀನ್ತ್ ಒಳಗಡೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಸೊ ಯಾಕೆಂದ್ರೆ ಅಕ್ಟೋಬರ್ ಫಿಫ್ಟೀನ್ತ್ ಆದ ನಂತರ ಸೊ ಒನ್ ಇಯರ್ ಕಾಯ್ಬೇಕಾಗುತ್ತೆ, ಮುಹೂರ್ತ ಇರೋದಿಲ್ಲ. ಹಾಗಾಗಿ ಅಕ್ಟೋಬರ್ ಫಿಫ್ಟೀನ್ತ್ ಅಕ್ಟೋಬರ್ ಫಿಫ್ಟೀನ್ತ್ ಒಳಗೆ ಯಾರೆಲ್ಲ ಈ ಒಂದು ವಿಡಿಯೋ ಎರಡ್ ಸಾವಿರದ ಇಪ್ಪತ್ತೈದು ಈ ಇದರ ಒಳಗಡೆ ವಿಡಿಯೋ ನೋಡ್ತಿದ್ದೀರಾ, ಸೊ ಒಂದ್ ತಿಳ್ಕೊಬಿಡಿ, ಸೊ ನಿಮ್ಗೆ ಆಲ್ರೆಡಿ good time start ಆಯ್ತು ಅಂತ ಹೇಳಿ. ಅಂದ್ರೆ ಅರ್ಥ, ಸೊ ನೀವು ಈ ಹಿಂದೆ ಎಲ್ಲೋ ಪ್ರೇಯರ್ಸ್ ಮಾಡಿರ್ತೀರಾ, ಸೊ ಎಲ್ಲೋ ಲಾಕ್ ಆಗಿರ್ತೀರಾ, ನಿಮ್ಗೆ ಏನ್ ಮಾಡ್ಬೇಕು ಗೊತ್ತಾಗಿರೋದಿಲ್ಲ. ಹಾಗಾಗಿ ಮೋಸ್ಟ್ಲಿ ನಿಮ್ಗೆ ಮಾರ್ಗದರ್ಶನ ಯಾವ ಮುಖಾಂತರ ಆದ್ರೂ ಸಿಗಬಹುದು. ಸೊ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಅಕ್ಟೋಬರ್ ಹದಿನೈದನೇ ತಾರೀಕು ಒಳಗಡೆ ನೀವೇನಾದ್ರೂ ವಿಡಿಯೋ ನೋಡಿದೀರ ಅಂದ್ರೆ ಲೈಫಲ್ಲಿ ಒಂದು ಮಹತ್ತರವಾದಂತಹ ಬದಲಾವಣೆ ಖಂಡಿತ ನಿಮಗೆ ಶುರು ಆಗುತ್ತೆ ಅಂತ ಹೇಳಿ. ಸೊ ನೀವು ಫಿಕ್ಸ್ ಆಗ್ಬಿಡಿ. ಸೊ ಎರಡನೇದಾಗಿ ತುಂಬಾ ಜನ ರಾಹು ಮಹಾದಶ, ಎಸ್ಪೆಷಲಿ ರಾಹು, ಇವತ್ತಿನ ವಿಚಾರನೇ ರಾಹು. ಸೊ ಎನಿವೆ ನವರಾತ್ರಿ ಬೇರೆ ಶುರು ಆಗ್ತಾ ಇದೆ. ಸೊ ಹಾಗಾಗಿ ಇಪ್ಪತ್ತೊಂದನೇ ತಾರೀಕು ವಿಡಿಯೋ ಅಪ್ಲೋಡ್ ಆಗುತ್ತೆ ನೋಡಿ ನಿಮ್ಗೆ ನವರಾತ್ರಿ. ಸೊ ಇದೇನೀಗ ನೈನ್ ಡೇಸ್ ನವರಾತ್ರಿ ಇರುತ್ತಲ್ಲ, ಮೇ ಬಿ ನೀವು ಪ್ರೇ ಮಾಡಿರ್ತೀರಾ ದೇವಿ ಹತ್ರ, ತಾಯಿ ಜಗನ್ಮಾತೆ ಹತ್ರ, ಹಾಗಾಗಿ ನಿಮ್ಗೆ ಈ ಮಾರ್ಗದರ್ಶನ ಸಿಗ್ತಾ ಇರಬಹುದು. ಸೊ ತುಂಬಾ ಜನಕ್ಕೆ ಏನಂತ ಹೇಳಿದ್ರೆ ರಾಹು, ರಾಹುವಿನ ವಿಚಾರವಾಗಿ ತುಂಬಾನೇ ಸಮಸ್ಯೆ. ಕಲಿಯುಗದ ರಾಜ ಯಾರು? ರಾಹು. ಸೊ ಹಾಗಾಗಿ ಜಾತಕದಲ್ಲಿ ರಾಹು ತುಂಬಾನೇ ಮುಖ್ಯ. ಸ್ವಲ್ಪ ಜನ ಹೇಳಿರ್ತಾರೆ ನೀವು ಕನ್ಸಲ್ಟ್ ಮಾಡಿದಾಗ ಏನಂತ ಹೇಳಿದ್ರೆ ರಾಹು ಪ್ರಭಾವ ಅಥವಾ ರಾಹು ಒಂದು ಫೇವರಬಲ್ ಪ್ಲೇಸ್ ಅಲ್ಲಿ ಇಲ್ಲ ಅಂತ ಹೇಳಿ. ಸೊ ನೋ ಪ್ರಾಬ್ಲಮ್, ರಾಹು ಮಹಾದಶ ಇರ್ಲಿ, ರಾಹು ಅಂತರ್ದಶ ಇರ್ಲಿ, ಅಥವಾ ರಾಹುವಿನ ನಕ್ಷತ್ರದಲ್ಲಿ ಹೆಚ್ಚು ಗ್ರಹಗಳು ಕೂತಿರ್ಲಿ, ಸೊ ಜಾತಕದಲ್ಲಿ ಒಂದನೇ ಮನೆಯಿಂದ ಹನ್ನೆರಡನೇ ಮನೆ ಎಲ್ಲಾದ್ರೂ ರಾಹು ಕೂತಿರ್ಲಿ, ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸೊ ಮೇನ್ಲಿ ಈ ಒಂದು ರೆಮಿಡಿ ಅಥವಾ ಈ ಒಂದು ತಂತ್ರ ಮಂತ್ರ ಏನಿದೆ ಅಲ್ವಾ, ನಾನು ಸೊ ಇದನ್ನ ಕೊಡ್ತಿದ್ದೀನಲ್ವಾ, ಇದು ಮೇನ್ಲಿ ರಾಹುವಿಗೆ ಅಂತ ಹೇಳಿದ್ರೆ ಕುಟುಂಬದಲ್ಲಿ ಕೆಲವ್ರಿಗೆ ಜಾತಕ ಇರೋದಿಲ್ಲ. ಸೊ ಹಿರಿಯರು ಒಂದ್ ಐವತ್ತು ವರ್ಷ ಅರವತ್ತು ವರ್ಷ ಇರೋರ್ಗೆ ಅವ್ರಿಗೆ ಜಾತಕ ಇರೋದಿಲ್ಲ, ಅವರ ಮಕ್ಕಳದು ಟೈಮ್ಸ್ ಟೈಮಿಂಗ್ಸ್ ಅವ್ರಿಗೆ ಗೊತ್ತಿರೋದಿಲ್ಲ. ಪರವಾಗಿಲ್ಲ ಮೇಡಮ್, ನಮ್ಗೆ ಜಾತಕ ಇಲ್ಲ, ಪರವಾಗಿಲ್ಲ. ಸೊ ನೀವು ಕೂಡ ಈ ಕ್ಲಾಸ್ನ ಅಟೆಂಡ್ ಆಗಬಹುದು. One and half hour class ಇರುತ್ತೆ, ನೈಟ್ ಟೈಮ್ ಇರುತ್ತೆ. ಅಕ್ಟೋಬರ್ ಹದಿನೈದನೇ ತಾರೀಕು ನೈಟ್ ಎಂಟು ಗಂಟೆಗೆ ಇರುತ್ತೆ. So within this October fifteenth ಸಂಜೆ ಅಷ್ಟರೊಳಗಡೆ ಯಾರೆಲ್ಲ ನೋಡ್ತೀರಾ ನೀವು ಜಾಯಿನ್ ಆಗಬಹುದು ಕ್ಲಾಸ್ಗೆ. ಇದಕ್ಕೆ ಪುಟ್ಟದಾಗಿ, ತುಂಬಾ ಪುಟ್ಟದಾಗಿ ಫೀಸ್ ಇರುತ್ತೆ, ಫ್ರೀಯಾಗಿ ಹೇಳೋ ಹಾಗಿಲ್ಲ, ಅದಕ್ಕೋಸ್ಕರ. ಹಾಗೆ one and half hour class ಇರುತ್ತೆ. ಈ ಕ್ಲಾಸಲ್ಲಿ ಈ ಕೊಡುವಂತಹ ಯಂತ್ರ ಮಂತ್ರ ತಂತ್ರ, ಸೊ ಇದರಲ್ಲಿ ನಿಮ್ಮ ಜನ್ಮ ಜಾತಕಕ್ಕೆ ಯಾವುದು ಸಾಧ್ಯವಾಗುತ್ತೋ ಸೊ ಹಾಗಾಗಿ ನಾವಿಲ್ಲಿ ಅದನ್ನ ರೆಕಮೆಂಡ್ ಮಾಡ್ತೀವಿ. ಹಾಗಾಗಿ ಯಂತ್ರ ಮಂತ್ರ ತಂತ್ರ, ಯಂತ್ರ ಕೆಲವ್ರಿಗೆ ಸಾಧ್ಯವಾಗೋದಿಲ್ಲ, ಮಂತ್ರ ಮಾತ್ರ ತಂತ್ರ ಇರುತ್ತೆ. ಸೊ ಮಂತ್ರ ಮತ್ತೆ ತಂತ್ರ ಇದನ್ನ ನೀವು ಲೈಫ್ ಲಾಂಗ್ ಮಾಡಬಹುದು. ಹಾಗೆ ನಿಮ್ಮ ಡಿ ಎನ್ ಎ ಅಂತ ಹೇಳಿದ್ರೆ ನಿಮ್ಮ ವಂಶವೃಕ್ಷ ಯಾರು ಇರ್ತಾರೆ, ನಿಮ್ಮ ಅಕ್ಕ ತಮ್ಮ ಅಥವಾ ಅಣ್ಣ, ಇವರುಗಳಿಗೆ ನೀವು ಗೈಡ್ ಮಾಡಬಹುದು. ಕ್ಲಿಯರಾ? Yes. One and half hour class ಅಲ್ಲಿ ನಿಮ್ಮ ಲೈಫ್ ಅಲ್ಲಿ ಟರ್ನಿಂಗ್ ಪಾಯಿಂಟ್ ಕೂಡ ಸಿಗಬಹುದು. ಟೈಮ್ಸ್ ತುಂಬಾ ವರ್ಷಗಳಿಂದ ಜ್ಯೋತಿಷ ಕಲಿತಾ ಇರ್ತೀರಾ, ನೀವು ಬೇರೆಯವ್ರಿಗೆ ಹೇಳ್ತೀರಾ, ಬಟ್ ನಿಮ್ಗೆ ಅದು ಲಾಕ್ಸ್ ಎಲ್ಲೂ ಕ್ಲೋಸ್ ಆಗಿರುತ್ತೆ ಗೊತ್ತಾಗಿರೋದಿಲ್ಲ. ಕೆಲವರು ಹೇಳ್ತಾರೆ, ಮೇಡಮ್ ನಾನು ಇಪ್ಪತ್ತು ವರ್ಷದಿಂದ ಜ್ಯೋತಿಷ್ಯದಲ್ಲಿ ಇದ್ದೀನಿ, ಪ್ರಾಕ್ಟೀಸ್ ಅಲ್ಲಿ ಇದ್ದೀನಿ, ನಾನು ಹೇಳಿದ ಎಲ್ಲರಿಗೂ ಆಗುತ್ತೆ ಬಟ್ ನನ್ಗಾಗೋದಿಲ್ಲ ಅಂತ. ಎಸ್, ಟೈಮ್ಸ್ ಆ ತರ ಆಗುತ್ತೆ, because ಜ್ಯೋತಿಷ್ಯ ಅಂದ್ರೆ ಹಾಗೆ ಮಾಯೆ. ಹಾಗಾಗಿ ಸೊ ಮೈಂಡ್ ಬ್ಲಾಂಕ್ ಆಗುತ್ತೆ. ಕೆಲವೊಂದ್ಸಾರಿ ನಿಮ್ಮ ಹಾರೋಸ್ಕೋಪ್ಗೆ ನೀವು ಮಾಡ್ಕೊಳ್ಲಿಕ್ಕಾಗಲ್ಲ, ನಿಮ್ಗೊಂದು ಗುರು ಬೇಕಾಗುತ್ತೆ. ಅಂಡ್ ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಜನಕ್ಕೆ ರಾಹು ಮಹಾದಶ ತುಂಬಾ ಚೆನ್ನಾಗಿದೆ ಅಂತ ಹೇಳಿರ್ತಾರೆ ಯಾರಾದ್ರೂ ಅಸ್ಟ್ರಾಲಜರ್ಸ್ ಅವ್ರಿಗೆ, ಬಟ್ ಫಲ ಸಿಗ್ತಾ ಇರೋದಿಲ್ಲ. ಸೊ ಏನು ರೀಸನ್ ಏನು ಅವ್ರಿಗೆ ಗೊತ್ತಾಗ್ತಾ ಇರೋದಿಲ್ಲ. ಹಾಗೆ ಕೆಲವ್ರಿಗೆ ಹಣ ಕೊಟ್ಟು, ತುಂಬಾ ಜನಕ್ಕೆ ಹಣ ಕೊಟ್ಟು ಹಣ ಸ್ಟಕ್ ಆಗಿದೆ, ಹಣ ವಾಪಸ್ ಬರ್ತಿಲ್ಲ, ಹಣ ಸೊ ಕೊಡುವಂತಹ ಪರಿಸ್ಥಿತಿ ಅಥವಾ ಅವ್ರಿಗೆ ಶಕ್ತಿ ಇದ್ರೂನು ನಿಮ್ಗೆ ಕೊಡದೇ ಇರುವಂತಹದ್ದು, ಅಥವಾ ಸೊ ಪಿತ್ರಾರ್ಜಿತ ಆಸ್ತಿ ವಿಚಾರವಾಗಿ, ರಾಹು ಅಂತ ಹೇಳಿದ್ರೆ ನಮ್ಮ ಪಿತೃಗಳು, ಪಿತ್ರಾರ್ಜಿತ ಆಸ್ತಿ ವಿಚಾರವಾಗಿ ಒಂದಷ್ಟು ವರ್ಷಗಳಿಂದ ಕೋರ್ಟ್ ಕೇಸ್ ನಡೀತಾನೆ ಇದೆ, ಸೊ ಅದು ಇತ್ಯರ್ಥಕ್ಕೆ ಬರ್ತಾನೆ ಇಲ್ಲ. ಅಥವಾ ಗಂಡ ಹೆಂಡತಿ ವಿಚಾರವಾಗಿ ಸಮಸ್ಯೆಗಳು ಶುರುವಾಗಿದೆ, ಸ್ಟಾರ್ಟಿಂಗ್ ತುಂಬಾ ಚೆನ್ನಾಗಿ ನೋಡ್ಕೋತಿದ್ರು, ಈಗ ಪ್ರಾಬ್ಲಮ್, ಅಥವಾ ಹೆಂಡತಿಗೆ ಆರೋಗ್ಯ ಸಮಸ್ಯೆ ಅಥವಾ ಗಂಡನಿಗೆ ಆರೋಗ್ಯ ಸಮಸ್ಯೆ, ಅಥವಾ ಮನೇಲಿ ಬ್ಯಾಕ್ ಟು ಬ್ಯಾಕ್ ಆಕ್ಸಿಡೆಂಟ್ಸ್ ಆಗ್ತಾನೆ ಇರುತ್ತೆ, ಒಬ್ರು ತಪ್ಪಿದ್ರೆ ಒಬ್ರು ಹುಷಾರಿಲ್ದೇನೆ ಆಗ್ತಿದ್ದಾರೆ, ಅಥವಾ ಕೆಲವ್ರಿಗೆ ಆರ್ಥೋಟಿಕ್ಸ್ ಅಥವಾ ಸೊ ಲಾಂಗ್ ಟರ್ಮ್ ಇಂದ ಅವ್ರಿಗೆ ಆ ಕುಟುಂಬದ ಹಿನ್ನೆಲೆಯಲ್ಲಿ ಕ್ಯಾನ್ಸರ್ ಬ್ಯಾಕ್ ಟು ಬ್ಯಾಕ್ ಆಗ್ತಾನೆ ಇರುತ್ತೆ. ಸೊ ಇದೆಲ್ಲವೂ ಜಾತಕದಲ್ಲಿ ಗೊತ್ತಾಗುತ್ತೆ. ಸೊ ಈ ಒಂದು ರೆಮಿಡಿ ಏನಿದೆ ಅಲ್ವಾ, ಇದು ಯಾರಿಗೆ ಜಾತಕ ಗೊತ್ತಿಲ್ವೋ ಅವರು ಮಾಡಬಹುದು, ಜಾತಕ ಗೊತ್ತಿದೆಯೋ ಅವರು ಮಾಡಬಹುದು. ಸೊ ಹಾಗಾಗಿ ಡಿ ಒನ್ ಜನ್ಮ ಜಾತಕ ಮತ್ತೆ ಡಿ ಸಿಕ್ಸ್ಟಿ ಇದೆರಡಕ್ಕೂ ಸೇರಿ ಈ ಒಂದು ರೆಮಿಡಿ ನಿಮ್ಗೆ ಸಿಗುತ್ತೆ ನಿಮ್ಮ ವೈಯಕ್ತಿಕ ಜಾತಕಗಳಿಗೆ. ಕೆಲವ್ರಿಗೆ ಡಿ ಒನ್ ಚಾರ್ಟ್ ಮಾತ್ರ ಗೊತ್ತಿರುತ್ತೆ, ಡಿ ಸಿಕ್ಸ್ಟಿ ಗೊತ್ತಿರೋದಿಲ್ಲ, ಸೊ ಪರವಾಗಿಲ್ಲ. ಸೊ ಡಿ ಸಿಕ್ಸ್ಟಿಗೆ ನಮ್ಮ ಒಂದು ಹಿಂದಿನ ಪೂರ್ವದ ಏನ್ ಕರ್ಮ ಇರುತ್ತೆ, ಯಾಕೆ ನಾವು ಇಷ್ಟೊಂದು ಸಫರ್ ಪಡ್ತಾ ಇದ್ದೀವಿ, ಪ್ರತಿಯೊಂದಕ್ಕೂ ರಾಹು ರಾಹು ಕಾರಣ. ಸೊ ಹಾಗಾಗಿ ಕಲಿಯುಗದಲ್ಲಿ ತುಂಬಾ ಜನ ತುಂಬಾ ಮಂತ್ರಗಳನ್ನ ಹೇಳ್ತಿರ್ತೀರಾ, ಪೂಜೆಗಳನ್ನ ಮಾಡ್ತಾ ಇರ್ತೀರಾ, ಇರೋ ಬರೋ ದೇವಸ್ಥಾನ ಎಲ್ಲ ಸುತ್ತಾ ಇರ್ತೀರಾ, ಬಟ್ ಗೊತ್ತಿಲ್ಲ ನಿಮ್ಗೆ ಸೊ ಯಾವ ರೂಟ್ ಹಿಡಿಬೇಕು, ಯಾವ ಕೀ, ಯಾವ ಲಾಕ್ ಓಪನ್ ಆಗ್ಬೇಕು ಅಂತ ಹೇಳಿ. ಜಾತಕದಲ್ಲಿ ಒಂದರಿಂದ ಹನ್ನೆರಡನೇ ಮನೆ ಯಾವುದೇ ಭಾವದಲ್ಲಿ ರಾಹು ಇರ್ಲಿ, ನೀವು ಅಸ್ಟ್ರಾಲಜರ್ಸೇ ಆಗಿರ್ಲಿ ಅಥವಾ ನನ್ನ ವಿದ್ಯಾರ್ಥಿಗಳಾಗಿರ್ಬಹುದು ಅಥವಾ ನಮ್ಮ ಕ್ಲೈಂಟ್ಸ್ ಆಗಿರಬಹುದು. ಸೊ ಇಲ್ಲಿವರೆಗೂ ಈ ರೆಮಿಡಿನ ಯಾರಿಗೂ ನಾನು ಕೊಡಲಿಲ್ಲ, because permission ಈಗಲೇ ಸಿಕ್ಕಿದೆ ಹಾಗಾಗಿ. ಅಂಡ್ ಇದು ವರ್ಷಕ್ಕೆ ಒಂದೇ ಬಾರಿ ಸೊ ಈ ಒಂದು ಮುಹೂರ್ತ ಬರೋದು, ಹಾಗಾಗಿ ಅಕ್ಟೋಬರ್ ಫಿಫ್ಟೀನ್ತ್ ಒಳಗೆ ಈ ವಿಡಿಯೋ ನೋಡೋರು ನೀವು ಕ್ಲಾಸ್ಗೆ ಅಟೆಂಡ್ ಆಗ್ಬೇಕಾಗುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ, ಒತ್ತಾಯ ಇಲ್ಲ. ಸೊ ಹಾಗಾಗಿ ತುಂಬಾ ಪುಟ್ಟ ಫೀಸ್ ಇರುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದು ಜನಕ್ಕೆ ಮಾತ್ರ ಅವಕಾಶ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅದನ್ನೇ ಹೇಳದ್ನಲ್ವಾ, ಕೆಲವೊಂದು ವಿಧಿವಿಧಾನಗಳಿರೋದ್ರಿಂದ ಸೊ ಇಪ್ಪತ್ತೊಂದು ಜನ ಮಾತ್ರ ವಿದ್ಯಾರ್ಥಿಗಳಿಗೆ ಕಂಪ್ಲೀಟ್ ಆಗಿ ನಿಮ್ಗಳಿಗೆಲ್ಲ ವಿದ್ಯಾರ್ಥಿಗಳಂತಾನೆ ಕನ್ಸಿಡರ್ ಮಾಡ್ಬೇಕಾಗುತ್ತೆ. ಟ್ವೆಂಟಿ ಒನ್ ಪೀಪಲ್ ಮಾತ್ರ ಸೊ ನೀವು ಜಾಯ್ನ್ ಆಗಬಹುದು ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ. ಅದಕ್ಕಿಂತ ಹೆಚ್ಚಾದ್ರೆ ಸೊ ನಿಮಗೆ ಅವಕಾಶ ಸಿಗೋದು ಈ ಬಾರಿ ಕಷ್ಟ ಆಗುತ್ತೆ, ಯಾಕಂದ್ರೆ ವರ್ಷಕ್ಕೆ ಒಮ್ಮೆನೆ ಈ ರೆಮಿಡಿ ಮಾಡ್ಬೇಕು. ಈಗ ಬನ್ನಿ, ಯಾಕೆ ಇಷ್ಟೊಂದು ಪವರ್ಫುಲ್ ಇದು? ಸೊ ಇದು ಏನ್ ಪ್ರೂಫ್ ಇದೆ, ನೀವು ಏನ್ ಹೇಳ್ತಿದ್ದೀರಾ? ಕೆಲವ್ರು ಕೇಳ್ತೀರಾ ಅಲ್ವಾ, ಸೊ ನೀವೇನಾದ್ರೂ ಫೇಮಸ್ ಆಗಿದ್ದೀರಾ ಅಥವಾ ನೀವು ಹೇಳಿರೋದು ಏನಾದ್ರು ನಿಜ ಆಗಿದೆಯಾ ಅಂತ ಹೇಳಿ ನೀವು ಟ್ರೈ ಮಾಡ್ಬೇಕಲ್ವಾ. ಯಾರೋ ಹೇಳಿದ್ನ ಯಾಕೆ ಕೇಳ್ತೀರಾ? ನೀವು ಟ್ರೈ ಮಾಡಿ, ನೀವು ಮಾಡಿ, ಪ್ರಯೋಗ ಮಾಡಿ, ಆವಾಗ ನೀವು ರಿಸಲ್ಟ್ ಕೊಡ್ಬೇಕಾಗತ್ತೆ. ಸೊ ಲಾಸ್ಟ್ ಇಯರ್ ಒಬ್ರು ಬಿಲ್ಡರ್ ಅವರು, ಸೊ ಬಿಲ್ಡರ್ ಅವ್ರಿಗೆ ರಾಹು ಮಹಾದಶನೇ ನಡೀತಿತ್ತು ಅವ್ರಿಗೆ. ಸೊ ಅವ್ರದ್ದು ದಶ ಚೆನ್ನಾಗೇ ಇದೆ, ಬಟ್ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ unwanted police cases. Anyway builder ಅಂದ್ರೆ ನಿಮ್ಗೆ ಗೊತ್ತು, ಲ್ಯಾಂಡ್ ಡೀಲಿಂಗ್ಸ್ ಇರುತ್ತೆ ಅಥವಾ ಮನಿ ಡೈಲಿ ರೊಟೇಷನ್ ಆಗ್ತಾ ಇರ್ಬೇಕು ಅಂತ ಹೇಳಿ. ಬಟ್ ಜನ್ಮ ಜಾತಕದಲ್ಲಿ ಅವ್ರಿಗೆ ರಾಹು ಮಹಾದಶ ಚೆನ್ನಾಗೇ ಇದೆ, ಬಟ್ ಫ್ರೂಟ್ ಸಿಗ್ತಾ ಇಲ್ಲ. ಸರಿ ಅಂತ ಹೇಳಿ ಅವರು ಸಿ ಇದನ್ನ ಬಾಯ್ಸು ಮಾಡಬಹುದು, ಗರ್ಲ್ಸು ಮಾಡಬಹುದು. ಇದು ನಾನ್ ವೆಜ್ಗೂ ಇದಕ್ಕೂ ಸಂಬಂಧ ಇಲ್ಲ, ಇದಕ್ಕೊಂದು ಟೈಮ್ ಇರುತ್ತೆ. ಸೊ ಆ ಟೈಮಲ್ಲಿ ಮಾತ್ರ ಮಾಡ್ಬೇಕಾಗುತ್ತೆ. ಹೇಳಿದೀನಲ್ವಾ, ನಿಮ್ಮ ಡಿ ಎನ್ ಎ ಅವರು ಯಾರು ಬೇಕಾದ್ರೂ ಮಾಡಬಹುದು. ಸೊ ನಿಮ್ಮ ಮಕ್ಕಳಿಗೋಸ್ಕರನೂ ನೀವು ಮಾಡಬಹುದು. ನಿಮ್ ಜಾತಕ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮೊದಲನೇ ಮಗು ಸೊ ಜಾತಕ ಇದ್ರೂ ಸಹ ನೀವು ಮಾಡಬಹುದು. ಸೊ ಹಾಗಾಗಿ ಅದು ಲಾಕ್ ಓಪನ್ ಆಗುತ್ತೆ, ಚಾರ್ಟ್ ಅಲ್ಲಿ ಲಾಕ್ ಓಪನ್ ಆಗುತ್ತೆ. ಆ ಕರ್ಮ ಏನಿರುತ್ತಲ್ವಾ ಪಿತೃಗಳದ್ದು, ಅದು ಲಾಕ್ ಓಪನ್ ಆಗುತ್ತೆ. ಸೊ ಈ ಒಂದು ವ್ಯಕ್ತಿಗೆ ವಯಸ್ಸಲ್ಲಿ ಹಿರಿಯರಾದ್ರೂ ಕೂಡ ಅವರು ಸೊ ಸಿ ಕಷ್ಟ ಪಟ್ಟಿರೋರ್ಗೆ ಗೊತ್ತಾಗುತ್ತೆ ಅದ್ರ ವ್ಯಾಲ್ಯೂ ಏನು ಅಂತ ಹೇಳಿ. ನಿಮ್ದು ಒಂದ್ ಕೋಟಿ ಎರಡ್ ಕೋಟಿ ಸ್ಟಕ್ ಆಗಿದೆ, ಫೈಲ್ ಮೂವ್ ಆಗ್ತಾ ಇಲ್ಲ, ಆ ಪ್ರೆಷರ್ ಎಲ್ಲೇನೋ ಇನ್ವೆಸ್ಟ್ ಎಲ್ಲಿಂದನೋ ತಂದಿರ್ತೀರಾ, ಎಲ್ಲೆಲ್ಲೋ ರೊಟೇಷನ್ ಮಾಡಿರ್ತೀರಾ, ನಿಮ್ದೇ ಕ್ಯಾಶು ಟೈಮ್ ಸರಿಯಾಗಿ ನಿಮ್ದೇ ಬಂದ್ ನಿಮ್ಗೆ ಬಂದಿಲ್ಲ ಅಂದಾಗ ನಿಮ್ಗೆ ಅದ್ರ ಒಂದು ಪೇಯ್ನ್ ಅರ್ಥ ಆಗುತ್ತೆ. ಹಾಗಾಗಿ ಲಾಸ್ಟ್ ಇಯರ್ ಕೊಟ್ಟಿದ್ದು ಇವ್ರಿಗೆ ಈ ರೆಮಿಡಿ ಕೊಟ್ಟಿದ್ದು ಲಾಸ್ಟ್ ಇಯರ್ ಅವರ ಚಾರ್ಟ್ ಅನುಸಾರವಾಗಿನೇ ರೆಮಿಡಿ ಕೊಟ್ಟಿದ್ದು.
ಸೊ ಆ ವ್ಯಕ್ತಿ ಕಂಟಿನ್ಯೂಸ್ ಆಗಿ ಮಾಡಿದ್ದಾರೆ because ನಂಬಿಕೆ. ಸಿ ನಿಮ್ಗೆ ಅಷ್ಟೇ, ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ ಮಾತ್ರ ನೀವು ಕ್ಲಾಸ್ಗೆ ಜಾಯ್ನ್ ಆಗಿ. One and half hour class, only one day, nothing else, only one day ಇರುತ್ತೆ, ಒಂದು ದಿನ ಮಾತ್ರ. ಅದು night eight to nine thirty ಮಾತ್ರ ಇರುತ್ತೆ. ನಿಮ್ ಕಂಫರ್ಟ್ ಇದ್ರೆ ಮಾತ್ರ ಜಾಯ್ನ್ ಆಗಿ. ಇಂಡಿಯಾದಲ್ಲಿದ್ರು ಓಕೆ, ಹೊರಗಡೆ ದೇಶದಲ್ಲಿದ್ರು ಓಕೆ, ಜಾಯ್ನ್ ಆಗಬಹುದು, ಯಾವುದೇ ಸೊ ಪ್ರಾಬ್ಲಮ್ ಇಲ್ಲ. ಲಾಸ್ಟ್ ಇಯರ್ ಈ ವ್ಯಕ್ತಿಗೆ ಬಿಲ್ಡರ್, ಸೊ ಅವ್ರಿಗೆ ಕೊಟ್ಟಿದ್ದು ಈ ಒಂದು remedy. So within seven month, because ಅವ್ರ ಚಾರ್ಟ್ ಅಲ್ಲಿ ಅವ್ರಿಗೆ ಆ ಪೀರಿಯಡನೇ ಇದೆ ಅಂಡ್ ಅವರು ಕನ್ಸಿಸ್ಟೆನ್ಸಿ ಆಗಿ ಮಾಡಿದ್ದಾರೆ. So within seven month so ಪ್ರತಿಯೊಂದು ಅವ್ರದ್ದು ಪ್ರಾಜೆಕ್ಟ್ ಏನಿದೆ ಅದೆಲ್ಲ ಫಂಡ್ ರಿಲೀಸ್ ಆಗ್ತಾ ಹೋಯ್ತು. ಅಂಡ್ ಅವ್ರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಓ ಇನ್ ಈ ಅಮೌಂಟ್ ಬರೋದೇ ಇಲ್ಲ ಅಂತ ಅನ್ಕೊಂಡಿದ್ರು. ಸೊ ಅದು ಕೂಡ ರಿಲೀಸ್ ಆಗಿದೆ ಅವಾಗ್ಲೇನೆ. ಸಿ ಒಂದ್ ವರ್ಷ ಒಂದ್ ವರ್ಷದ ಹಿಂದೆ ಮಾಡಿರುವಂತಹ ಪ್ರಯೋಗ ಈಗ ನಿಮ್ಗೆ ಕೊಡ್ಬೇಕಾಗುತ್ತೆ. ಆತರ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹಣ ಬರುತ್ತೆ ಅಥವಾ ಸ್ಪಾಟ್ ಅಲ್ಲಿ ಹಣ ಬರುತ್ತೆ, ಈ ರೆಮಿಡಿ ಮಾಡಿ ಈ ಮಂತ್ರ ಹೇಳಿ, ದಯವಿಟ್ಟು ಆ ತರ ಎಲ್ಲ ಇಲ್ಲ. ನಿಮ್ಮ ಜಾತಕಕ್ಕೆ ನಿಮ್ಮ ಕರ್ಮಫಲಕ್ಕೆ ತಕ್ಕ ಹಾಗೆ ಸೊ ನಿಮಗೇನು ಬರಬೇಕು ಆ ವಿಧಿ ಲಿಖಿತ ಆಗಿರುತ್ತ, ಹಣ ಆಗಿರಬಹುದು, ಪ್ರಾಪರ್ಟಿ ಆಗಿರಬಹುದು, ವೆಹಿಕಲ್ ಆಗಿರಬಹುದು, ಅಥವಾ ನೀವು ಏನ್ ಜಾತಕದಲ್ಲಿ ಲಾಕ್ ಎಲ್ಲಿ ಲಾಕ್ ಮಾಡಿರುತ್ತೆ ರಾಹು, ಸೊ ಆ ಒಂದು ಪ್ರಭಾವನ ನೀವು ಓಪನ್ ಮಾಡ್ಕೋತೀರಾ. ಅಂಡ್ ಈ ವಿದ್ಯೆ ನಿಮಗೆ ಲೈಫ್ ಲಾಂಗ್ ಇರುತ್ತೆ. ನೀವೇನ್ ನೋಟ್ ಮಾಡಿ ಇಟ್ಕೊಂಡಿರ್ತೀರಾ ನೋಟ್ಸ್ ಅಲ್ಲಿ. ಸೊ ಹಾಗಾಗಿ ಇನ್ನು ಏನೇ ಪ್ರಶ್ನೆ ಇದ್ರೂ ನೀವು ಕ್ಲಾಸ್ ಅಲ್ಲೇ ಕೇಳ್ಕೋಬೇಕು. So one and half hour class ಇರೋದ್ರಲ್ಲಿ so ನಿಮ್ದಲ್ಲಿ ಏನೇ ಪ್ರಶ್ನೆ ಇರ್ಲಿ, ನಿಮ್ಮ ವೈಯಕ್ತಿಕ ಪ್ರಶ್ನೆ ಕ್ಲಾಸಲ್ಲೇ ಕೇಳ್ಬೇಕಾಗತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಅಲ್ಲಿ ಅದನ್ನೆಲ್ಲವೂ ಬಿಡಿಸಿ ಹೇಳಲಿಕ್ಕೆ ಬರೋದಿಲ್ಲ. ತುಂಬಾ ಸೆನ್ಸಿಟಿವ್ ಪರ್ಸನ್ಸು ಇರ್ತಾರೆ. ಸೊ ಹಾಗಾಗಿ ಸಿ ಲಗ್ನದಲ್ಲಿ ಜಾತಕ ಅಂದ್ರೆ ಲಗ್ನದಲ್ಲಿ ನಿಮ್ಮ ಜಾತಕದಲ್ಲಿ ಲಗ್ನದಲ್ಲಿ ಫಾರ್ ಎಕ್ಸಾಂಪಲ್ ಮೇಷ ಲಕ್ಷಣ, ಮೇಷ ಲಗ್ನ, ಸೊ ಲಗ್ನದಲ್ಲಿ ರಾಹು ಇದೆ ಡೆಫಿನೆಟ್ಲಿ. ಸೊ ಎರಡನೇ ಮನೆ ರಾಹು, ಮೂರನೇ ಮನೆ, ಸಿ ಅದನ್ನೇ ಹೇಳ್ತಾ ಇದ್ದೀನಲ್ವಾ, ಯಾವ ಮನೆಯಲ್ಲಾದ್ರೂ ರಾಹು ಇರ್ಲಿ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಾಳಸರ್ಪ ಯೋಗ ಇರ್ಲಿ ಅಥವಾ ಕಾಳಸರ್ಪ ದೋಷ ಇರ್ಲಿ, ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ರಾಹು ಸೊ ಆ ದುರ್ಗಾ ಮಾತೆಯ ಆಶೀರ್ವಾದದಿಂದ ರಾಹುನ ಕರ್ಮ, ನಿಮ್ಮ ಪಿತೃಗಳ ಕರ್ಮನ ನೀವು ಕ್ಲಿಯರ್ ಮಾಡ್ಕೋಬೇಕಾ. ಅಂಡ್ ರಾಹುನ ಈಸಿಯಾಗಿ ಒಂದು ದಿವಸದಲ್ಲಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳೋದು ಸುಳ್ಳಾಗುತ್ತೆ. ರಾಹು ಕೇತುಗಳು ಸೊ ಕಂಪ್ಲೀಟ್ ಆಗಿ ಇದು ಟೈಮ್ ತಗೊಳ್ಳೋದ್ರಿಂದ, ಸೊ ನೀವು ನೀವು ತಿಳ್ಕೊಂಡಿರೋದ್ರಿಂದ ಇದು ಹೇಗ್ ಮಾಡ್ಬೇಕು, ಯಾವ ರೀತಿ ಪ್ರೊಸೆಸರ್ ಇರುತ್ತೆ, ಎಷ್ಟು ಟೈಮ್ ಮಾಡುತ್ತೆ, ಯಾವ ಟೈಮಲ್ಲಿ ಮಾಡ್ಬೇಕು, ಇದು ತಿಳ್ಕೊಂಡಾಗ ಡೆಫಿನೆಟ್ಲಿ ನೀವು ಲೈಫ್ ಲಾಂಗ್ ಯಾವಾಗ ಯಾವಾಗ ಫ್ರೀ ಇರುತ್ತೋ ಅವಾಗೆಲ್ಲ ಮಾಡ್ಕೋಬಹುದು. ಸೊ ಇದು ಹೋಗುತ್ತಾ ಹಂಡ್ರೆಡ್ ಪರ್ಸೆಂಟ್ ಡೆಫಿನೆಟ್ಲಿ. ನಿಮ್ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ ಮಾತ್ರ ಜಾಯ್ನ್ ಆಗಿ ಆಗುತ್ತೆ. ಸೊ ವಯಸ್ಸಲ್ಲಿ ಹಿರಿಯರು ಒಬ್ಬ ಬಿಲ್ಡರೇ ಮಾಡಿದ್ದಾರೆ ಅಂತ ಹೇಳಿದಾಗ, ಇನ್ನು ನಾರ್ಮಲ್ ಮನುಷ್ಯರು ಅಥವಾ ನಾರ್ಮಲ್ ದಿನನಿತ್ಯದ ಬದುಕು, ನಿಮ್ದು ಯಾವ್ದೇ ಬಿಸ್ನೆಸ್ ಇರ್ಲಿ, ನಿಮ್ದು ಒಂದ್ ಲಕ್ಷದ ಬಿಸ್ನೆಸ್, ಎರಡ್ ಲಕ್ಷದ ಬಿಸ್ನೆಸ್, ಯಾವ್ದೇ ಬಿಸ್ನೆಸ್ ಇರ್ಲಿ, ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ನಿಮ್ ಮೇಲೆ ನಂಬಿಕೆ ಇದ್ರೆ ಮಾತ್ರನೇ ಜಾಯ್ನ್ ಆಗಿ, ಇಲ್ಲ ಅಂದ್ರೆ ಜಾಯ್ನ್ ಆಗ್ಬೇಡಿ. One and half hour class ಇರುತ್ತೆ. ಸೊ ಅಕ್ಟೋಬರ್ ಹದಿನೈದನೇ ತಾರೀಕು ಒಳಗಡೆ ವಿಡಿಯೋ ನೋಡಿದ್ರೆ ಮಾತ್ರ ಜಾಯ್ನ್ ಆಗಿ, ಅದಾದ ನಂತರ ಜಾಯ್ನ್ ಆದ್ರೆ ಸೊ ನಮ್ಮೊಬ್ರಿಗೆ, ನಾನು ಈಗ ಲೇಟಾಗಿ ವಿಡಿಯೋ ನೋಡಿದೀನಿ, ನಮ್ಮ ಒಬ್ರಿಗೆ ಹೇಳಿ ಅಂತ ಹೇಳಿದ್ರೆ ಸೊ ಆಗ ನೀವು ಕನ್ಸಲ್ಟ್ ಮಾಡ್ಬೇಕಾಗುತ್ತೆ. ಗೊತ್ತಿಲ್ಲ ಆಗ ನಿಮ್ಗೆ ಸಿಗುತ್ತೋ ಇಲ್ವೋ ಅಂತ. ಒಂದು ವಿಶಿಷ್ಟ ಮುಹೂರ್ತದಲ್ಲಿ ನೀವು ಸ್ಟಾರ್ಟ್ಅಪ್ ಮಾಡೋದ್ರಿಂದ ಅದು ಪ್ರತಿ ಸಾರಿ ಬರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಸೊ ಇದಿಷ್ಟು ವಿಚಾರ ಹೇಳ್ಬೇಕಾಗಿತ್ತು. ಯಾವುದೇ ಹಣ ರಾಹುವಿನಿಗೆ ಸಂಬಂಧಪಟ್ಟ ಹಾಗೆ ಜಾತಕದಲ್ಲಿ ಯಾವುದೇ ಬ್ಲಾಕೇಜಸ್ ಇರ್ಲಿ, ಲಾಕ್ ಇರ್ಲಿ, ಸೊ ಕ್ಲಿಯರ್ ಆಗುತ್ತೆ. ಕ್ಲಿಯರ್? ಎಸ್. ರಾಹು ದಶ ಇರಬಹುದು, ರಾಹು ಅಂತರ್ದಶ ಅಥವಾ ಕಾಳಸರ್ಪ ಯೋಗ, ಜನ್ಮ ಜಾತಕದಲ್ಲಿ ರಾಹು ನಿಮಗೆ ಯೋಗಿ ಆಗಿರ್ಲಿ, ಅವಯೋಗಿ ಆಗಿರ್ಲಿ, ಸೊ ಗುರು ಜೊತೆ ಇರ್ಲಿ, ಯಾರ ಜೊತೆ ಆದ್ರೂ ಇರ್ಲಿ, ಕಂಜಂಕ್ಟ್ ಇರ್ಲಿ, ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕ್ಲಿಯರ್? ನಾನು ಅಗೇನ್ ಕ್ಲಿಯರ್ ಮಾಡಿದ್ದೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದೆ ಖಂಡಿತ ಕ್ಲಾಸಿಗೆ ಜಾಯಿನ್ ಆಗಿ. ಆ ಒನ್ ಅಂಡ್ ಹಾಫ್ ಅವರ್ ಅಲ್ಲಿ ನಿಮ್ ಲೈಫಲ್ಲಿ ಎಲ್ಲಿಂದ ಸೊ ಎಲ್ಲಿಗೆ ಟರ್ನ್ ಆಗುತ್ತೋ ಗೊತ್ತಾಗೋದಿಲ್ಲ ಅಲ್ವಾ? ಕೆಲವೊಂದ್ಸಾರಿ ಹಾಗೆ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಹೇಗಾದ್ರೂ ನಡಿಬೋದು. ಒಳ್ಳೆ ವಿಚಾರಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ, ಸೊ ಹಣ ಸ್ಟಕ್ ಆಗಿದೆ, ಪ್ರತಿ ಬಾರಿ ಲಾಸ್ ಆಗ್ತಾ ಇದೆ, ಹಣ ಕೊಟ್ಟಿದ್ದೀರಾ ವಾಪಸ್ ಬರ್ತಾ ಇಲ್ಲ, ಜ್ಯುವೆಲರಿ ಪ್ಲೆಡ್ಜ್ ಮಾಡಿದ್ದೀರಾ ವಾಪಸ್ ಬರ್ತಿಲ್ಲ, ಎಲ್ಲೋ ಫೈನಾನ್ಸ್ ಇನ್ವೆಸ್ಟ್ ಮಾಡಿದ್ವಿ ಅವ್ರು ತಗೊಂಡು ಹೋಗಿದ್ದಾರೆ ಬರ್ತಾ ಇಲ್ಲ. ಸಿ ನಿಮ್ಮ ನಿಮಗೆ ಬರಬೇಕಾದಂತ ಹಣ ನಿಜವಾಗ್ಲೂ ಸ್ಟಕ್ ಆಗಿದ್ರೆ ಅದು ರಾಹುವಿನ ಪ್ರಭಾವದಿಂದ ಇದ್ರೆ ಡೆಫಿನೆಟ್ಲಿ ಇದನ್ನ ಮಾಡಿದಾಗ ನಿಮ್ಗೆ ರಿಲೀಸ್ ಆಗುತ್ತೆ. ಆ ವ್ಯಕ್ತಿನೇ ಬಂದು ಕೊಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಅಷ್ಟ ದಿಕ್ಕುಗಳಲ್ಲಿ ಯಾವ ದಿಕ್ಕಿನಿಂದಾದರೂ ನಿಮಗೆ ಬರಬಹುದು. ಸೊ ಹಾಗಾಗಿ ಬಟ್ ಲಾಕ್ಸ್ ಓಪನ್ ಆಗಬೇಕು. ನಮ್ಮ ಮಗುವಿಗೆ ಮಾತು ಸರಿಯಾಗಿ ಬರ್ತಾ ಇಲ್ಲ, ತೊದಲ್ತಾ ಇದೆ, ಸೊ ಫ್ಯಾಮಿಲಿನಲ್ಲಿ ಎಲ್ಲಾರ್ಗು ಸಮಸ್ಯೆ, ಹಿಂದೆ ಹಿಂದೆ ಸಮಸ್ಯೆ ಆಗ್ತಾ ಇದೆ, ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ಮಕ್ಕಳ ಅಭಿವೃದ್ಧಿ ಇಲ್ಲ, ಗಂಡು ಸಂತಾನ ಅಭಿವೃದ್ಧಿ ಇಲ್ಲ, ಗಂಡು ಸಂತಾನ ಇಲ್ಲ, ಏನೇ ಪ್ರಾಬ್ಲಮ್ ಇರ್ಲಿ, so end of the day ಪಿತೃಗಳ ಪರ್ಮಿಷನ್ ಅಂಡ್ ಅಗೈನ್ ಸೊ ನಿಮ್ಮ ಒಂದು ರಾಹುವಿನ ಪರ್ಮಿಷನ್. ಕಲಿಯುಗ ಕಲಿಯುಗದ ಕಿಂಗ್ಗೆ ನೀವು ರೆಸ್ಪೆಕ್ಟ್ ಮಾಡ್ಲೇಬೇಕು, ಅವ್ರನ್ನ ರಿಕ್ವೆಸ್ಟ್ ಮಾಡ್ಲೇಬೇಕು. ಸೊ ಹಾಗಾಗಿ ಇದಿಷ್ಟು ವಿಚಾರ. ನಿಮಗೆ ಆಸಕ್ತಿ ಇದ್ರೆ ಮಾತ್ರ ದಯವಿಟ್ಟು ಎಲ್ಲರೂ ಕಾಲ್ ಮಾಡಬೇಡಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ನಿಮ್ಮ ಹೆಸರು, so date of birth and ನಿಮ್ಗೆ already D one chart, D sixty chart ಗೊತ್ತಿರೋರು ದಯವಿಟ್ಟು ಕಳಿಸ್ಬೇಡಿ. ಗೊತ್ತಿಲ್ಲ ಅಂದಾಗ ಮಾತ್ರ date of birth, timings, place of birth ಮತ್ತೆ ಫೀಸ್ ಎಷ್ಟು ಅಷ್ಟೇ ಕೇಳಿ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಜಾಯ್ನ್ ಆಗಿ, ಇಲ್ಲಾಂದ್ರೆ ದಯವಿಟ್ಟು ಜಾಯ್ನ್ ಆಗ್ಬೇಡಿ. ಸೊ ಹಾಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾರಿಗ್ ಗೊತ್ತು ನೀವು ಶೇರ್ ಮಾಡಿ ಅವ್ರಿಗೇನೋ ರೆಮಿಡಿ ವರ್ಕ್ ಆಗಿ ಆ ಪುಣ್ಯ ನಿಮ್ಗೂ ಕೂಡ ಬರುತ್ತೆ. ಸೊ ಹಾಗಾಗಿ ಫಸ್ಟ್ ಟೈಮ್ ವಿತ್ ಪರ್ಮಿಷನ್ ತಗೊಂಡಿನೇ ನಿಮ್ಗೆ ಹೇಳ್ತಾ ಇರೋದು. ಅಂಡ್ ನಮ್ಮ ವಿದ್ಯಾರ್ಥಿಗಳಿಗಾಗಿರ್ಬಹುದು ಅಥವಾ ಸ್ಟೂಡೆಂಟ್ಸ್ ಅಥವಾ ಕ್ಲೈಂಟ್ಸ್ ಯಾರಾದ್ರೂ ಸರಿ ವಿಡಿಯೋ ನೋಡ್ತಿದ್ರೆ ಖಂಡಿತ ಜಾಯ್ನ್ ಆಗಬಹುದು. ಸೊ ಅಕ್ಟೋಬರ್ ಫಿಫ್ಟೀನ್ತ್ ಕ್ಲಾಸ್ ಇರುತ್ತೆ. ಸೊ ಹಾಗಾಗಿ only one day. So thank you, thank you so much. ಹಾಗೆ ಇನ್ನೇನು ನವರಾತ್ರಿ ಬೇರೆ ನೀವು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಅಂಡ್ ಪ್ರತಿ ವರ್ಷ ನಿಮ್ಗೆ ನವರಾತ್ರಿದು ವಿಶೇಷವಾಗಿರುತ್ತೆ, ಆದ್ರೆ ಈ ಬಾರಿ ತುಂಬಾನೇ ವಿಶೇಷವಾಗಿದೆ. ನಿಮ್ಮ ಒಂದು ಗುರುಗಳು ಅಥವಾ ನಿಮ್ಗೆ ಯಾರು ಹೇಗ್ ಗೈಡ್ ಮಾಡಿದಾರೋ ಗೊತ್ತಿಲ್ಲ, ಅದು ವಂಶ ಪರಂಪರೆಯಿಂದ ಹೇಗೆ ನೀವು ಸೆಲೆಬ್ರೇಟ್ ಮಾಡ್ತೀರೋ ಗೊತ್ತಿಲ್ಲ, ಬಟ್ ಈ ಬಾರಿ ನಮ್ಮ ಚಾನೆಲ್ನ ನೋಡುವಂತಹ ಎಲ್ಲಾ ಒಂದು ವೀಕ್ಷಕರಿಗೆ ಕುಂಜಿಕ ಸ್ತೋತ್ರನ ಪಠನೆ ಮಾಡಿ ಅಂತ ಹೇಳಿ ನಮ್ಮ ಕಡೆಯಿಂದ ಸೊ ನಿಮಗೆ ನೀಡ್ತಾ ಇರುವಂತಹ ಮಾಹಿತಿ, ಎಸ್ಪೆಷಲಿ ಈ ಬಾರಿ ಟೂ ತೌಸಂಡ್ ಟ್ವೆಂಟಿ ಫೈವ್ ನವರಾತ್ರಿ ಏನಿದೆಯಲ್ಲ ಈ ಬಾರಿ, because Shukraketu already conjunct ಆಗಿದ್ದಾರೆ ಇನ್ನೇನು ಅಕ್ಟೋಬರ್ ಮೂರನೇ ತಾರೀಕುವರೆಗೂ. ಸೊ ಹಾಗಾಗಿ ಒಂದು ವಿಶೇಷ ಫಲ ಸಿಗ್ಬೇಕು ಅಂತ ಹೇಳಿದ್ರೆ ಕುಂಜಿಕ ಸ್ತೋತ್ರನ ಈ ಬಾರಿ ಪಠನೆ ಮಾಡಿ. ಉಳಿದ ಹಾಗೆ ನೀವು ಯಾವ್ಯಾವ ಮಂತ್ರಗಳನ್ನ ಪಠನೆ ಮಾಡ್ತೀರಾ ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಗುರು ಆಗಿರಬಹುದು, ಅಥವಾ ನೀವು ನಿಮ್ಗೆ ಯಾರು ಗೈಡ್ ಮಾಡಿದಾರೋ ಸೊ ಅದು ನಿಮ್ಮ ಜಾತಕದ ಪ್ರಕಾರ ಅದು ನಿಮಗೆ ಬಿಟ್ಟಿದ್ದು. ಬಟ್ ಈ ಬಾರಿ ಸ್ಪೆಷಲ್ ಆಗಿ ಕುಂಜಿಕಾ ಸ್ತೋತ್ರನ ಆಡ್ ಮಾಡ್ಕೊಳ್ಳಿ. ಹಾಗೆ ನವರಾತ್ರಿ ಟೈಮಲ್ಲಿ ವಿಪರೀತ ಮಂತ್ರಗಳನ್ನ ಹೇಳ್ಬೇಡಿ. ನಿಮಗೆ ಏನ್ ಬೇಕು, ನಿಮಗೆ ಯಾರು ಗೈಡ್ ಮಾಡಿದ್ದಾರೆ ಅದನ್ನ ಮಾತ್ರ ಹೇಳ್ಕೊಳ್ಳೋಕೆ ಟ್ರೈ ಮಾಡಿ. So thank you so much. ನಿಮ್ಗೆ ಇಂಟ್ರೆಸ್ಟ್ ಇದೆ ಕ್ಲಾಸ್ಗೆ ಜಾಯ್ನ್ ಆಗಿ, ಪುಟ್ಟ ಫೀಸ್ ಇರುತ್ತೆ, ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. Thank you, thank you so much. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು, ಧನ್ಯವಾದಗಳು.